ಪ್ರಿಯ ವೀಕ್ಷಕರೇ, ನಮಸ್ಕಾರ. 2025-26ನೇ ಶೈಕ್ಷಣಿಕ ಸಾಲಿನ ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿ ಶೈಕ್ಷಣಿಕ ಪರಿಷ್ಕೃತ ವೇಳಾಪಟ್ಟಿಯ ಕುರಿತು ಸರ್ಕಾರ ಕೆಲವೊಂದು ಪ್ರಸ್ತಾವನೆಯನ್ನು ಯೂನಿವರ್ಸಿಟಿಗೆ ಸಲ್ಲಿಸಿದೆ. ಆ ಪ್ರಸ್ತಾವನೆಯಲ್ಲಿ ಏನಿದೆ, ಏನಕ್ಕೋಸ್ಕರ ಈ ಒಂದು ರಿವೈಸ್ಡ್ ಟೈಮ್ ಟೇಬಲ್ ಮಾಡ್ತಿದ್ದಾರೆ ಅಂತ ಹೇಳಿದರೆ, ಸೊ ಇಲ್ಲಿ ತನಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗದೆ, ಪಾಠ ಪ್ರವಚನಗಳು ನಡೆಯದೆ, ಶೈಕ್ಷಣಿಕವಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿರುವಂಥ ಪಠ್ಯೇತರ ಕೆಲಸಗಳು ತುಂಬ ಬಾಕಿ ಇರುವುದರಿಂದ, ಸೊ ಅದನ್ನು ಸರಿದೂಗಿಸುವ ಒಂದು ಪ್ರಯತ್ನವಾಗಿ ಸರ್ಕಾರ ಎಲ್ಲ ವಿಶ್ವವಿದ್ಯಾನಿಲಯಗಳಿಗೆ ಒಂದು ಪ್ರಸ್ತಾವನೆಯನ್ನು ಇಟ್ಟಿದೆ. ಸೊ ಏನು ಇವಾಗ ಘೋಷಿಸಿರುವಂತಹ ಶೈಕ್ಷಣಿಕ ಕ್ಯಾಲೆಂಡರ್ ಏನಿದೆ, ಅದನ್ನು ಭಾಗಶಃ ಬದಲಾಯಿಸುವಂಥದ್ದು. ಸರ್ಕಾರ ಏನು ಕೇಳಿದೆ ಅಂತ ಹೇಳಿದರೆ, ಆಲ್ಮೋಸ್ಟ್ ಇವಾಗ ಏನು ಯೂನಿವರ್ಸಿಟಿಗಳೆಲ್ಲ ಲಾಸ್ಟ್ ವರ್ಕಿಂಗ್ ಡೇ ಅಂತ ಹೇಳ್ಕೊಂಡು ಡಿಕ್ಲೇರ್ ಮಾಡಿದ್ದಾನೆ, ಅದನ್ನು ಒನ್ ಮಂತ್ ಎಕ್ಸ್ಟೆಂಡ್ ಮಾಡುವಂಥದ್ದು. ಈಗ ನೋಡಿ, ಮೈಸೂರು ವಿಶ್ವವಿದ್ಯಾನಿಲಯ 30/6/2025ರಿಂದ ಪ್ರಾರಂಭವಾಗಿ 23/10/2025ಕ್ಕೆ ಮುಕ್ತಾಯ ಆಗಬೇಕಿತ್ತು. ಸೊ ಅದನ್ನು 22/11/25ಕ್ಕೆ ಮುಕ್ತಾಯ ಮಾಡುವಂತೆ ಕೋರಿರುತ್ತಾರೆ. ಒಂದು ತಿಂಗಳು ಎಕ್ಸ್ಟೆನ್ಷನ್ ಕೇಳಿದ್ದಾರೆ. ಸೊ 4 ತಿಂಗಳ ಸೆಮಿಸ್ಟರು, ಅದರಲ್ಲಿ 2 ತಿಂಗಳು, 2-2.5 ತಿಂಗಳು ಅತಿಥಿ ಉಪನ್ಯಾಸಕರ ಲಭ್ಯತೆ ಇಲ್ಲದೆ, ಪಾಠ ಪ್ರವಚನಗಳು ನಡೆಯದೆ, ಈಗ ಈ ಒಂದು ತಿಂಗಳ ಎಕ್ಸ್ಟೆನ್ಷನಿಂದ ಅಷ್ಟು ಪಠ್ಯಗಳನ್ನು ಪೂರ್ಣಗೊಳಿಸುವಂಥದ್ದು ಕಷ್ಟ ಸಾಧ್ಯ. 2 ತಿಂಗಳ ನೇಮಕಾತಿ ಇಲ್ಲದೆ ಅದನ್ನು ಒಂದು ತಿಂಗಳಲ್ಲಿ ಪೂರ್ಣಗೊಳಿಸುವಂಥದ್ದು ತುಂಬ ಕಷ್ಟ ಇದೆ. ಒಂದು ಪಠ್ಯಗಳನ್ನು ಪೂರ್ಣಗೊಳಿಸುವುದು ಕಷ್ಟ, ಇನ್ನೊಂದು ಅತಿಥಿ ಉಪನ್ಯಾಸಕರ ಜ್ಯೇಷ್ಠತಾ ಪಟ್ಟಿಗೂ ಕೂಡ ಇದರಿಂದ ಸಮಸ್ಯೆಗಳು ಬರ್ತದೆ. ಏನು ಸಮಸ್ಯೆ ಬರ್ತದೆ ಗೊತ್ತಿದೆ ನಿಮಗೆ. ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಸರ್ವಿಸಿಗೆ ಒಂದಿಷ್ಟು ವೇಟೇಜ್ ಇದೆ ಅಂತ ಹೇಳಿದರೆ, 240 days or 8 month ಒಂದು ಶೈಕ್ಷಣಿಕ ವರ್ಷದಲ್ಲಿ ಕೆಲಸ ಮಾಡಿದರೆ ಅವರಿಗೆ 3 ಮಾರ್ಕ್ ಅಂತ ಕೊಡ್ತಾರೆ. ಹಾಗೆ 120 ಡೇಸು ಅಥವಾ 4 ಮಂತ್ ಅಂತ ಸರ್ವಿಸ್ ಮಾಡಿದರೆ ಅದು ಆವಾಗ 1.5 ಅಂತ ಮಾರ್ಕ್ ಸಿಗುತ್ತೆ. ಈಗ ಈ ಒನ್ ಮಂತ್ ಎಕ್ಸ್ಟೆನ್ಷನ್ ಕೊಟ್ಟಿದ್ರಿಂದ 4 ತಿಂಗಳ ಒಂದು ಸೆಮಿಸ್ಟರ್ ಅವಧಿಯನ್ನು ಕೇವಲ 3 ತಿಂಗಳಲ್ಲಿ ಪೂರ್ಣಗೊಳಿಸುವಂಥದ್ದು ಮಾಡಬೇಕಾಗಿದೆ ಅತಿಥಿ ಉಪನ್ಯಾಸಕರ. ಜೊತೆಗೆ ಅವರಿಗೆ ಕೆಲಸದ ಒತ್ತಡದ ಅವರ ಜ್ಯೇಷ್ಠತೆಗೆ ಸಂಬಂಧಪಟ್ಟ ಹಾಗೆ ಅಂಕಗಳನ್ನು ಕೂಡ ಕಳೆದುಕೊಳ್ಳಬೇಕಾದಂಥ ಸಂದರ್ಭ. ಹಾಗಾಗಿ ಸರ್ಕಾರ ಹೇಗೆ ಕೊರೋನಾ ಟೈಮಲ್ಲಿ ಅಕಾಡೆಮಿಕ್ ಇಯರನ್ನು ರಿವೈಸ್ಡ್ ಮಾಡಿಕೊಂಡು, ಹಾಗೆ ಆ ಒಂದು ಟೈಮಲ್ಲಿ ಬೇರೆ ಮಾನದಂಡವನ್ನು ಅನುಸರಿಸಿ ಅಂಕಗಳನ್ನು ನೀಡಿತ್ತು. ಅದೇ ರೀತಿ 2025-26ನೇ ಸಾಲಿಗೂ ಕೂಡ ಬೇರೆ ಮಾನದಂಡವನ್ನು ಪಾಲಿಸಬೇಕಾಗುತ್ತೆ. ಅಂತ ಹೇಳಿದರೆ ಆ 240 ಡೇಸು 8 ಮಂತು ಸಾಧ್ಯವೇ ಇಲ್ಲದ ಮಾತು. ಯಾರಿಗೂ ಕೂಡ ಅದನ್ನು ಪರಿಪೂರ್ಣ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ. ಅಂತ ಹೇಳಿದರೆ ಒಂದು ಸೆಮಿಸ್ಟರ್ಗೆ 4 ಮಂತು ಅಥವಾ 120 ಡೇಸ್ ಸಾಧ್ಯ ಇಲ್ಲ ಅದು. ಈಗ ಆಲ್ಮೋಸ್ಟ್ ಸಿಗ್ತಾ ಇರುವಂಥದ್ದು ಎಲ್ಲರಿಗೂ ಕೂಡ 3 ಮಂತ್. ಸೊ ಹಾಗಾಗ್ಲಿಕ್ಕೆ ಹೋಗಿ ಈ ಒಂದು ವರ್ಷಕ್ಕೆ 4 ತಿಂಗಳ ಬದಲಾಗಿ, ಅಂತ ಹೇಳಿದ್ರೆ 120 ಡೇಸ್ನ ಬದಲಾಗಿ 90 ಡೇಸನ್ನು ಏನು ಜ್ಯೇಷ್ಠತೆಗೆ ಕನ್ಸಿಡರ್ ಮಾಡಬೇಕು. 90 ಡೇಸ್ ಸರ್ವಿಸ್ ಮಾಡಿದರೆ 1.5 ಮಾರ್ಕ್ಸನ್ನು ನೀಡಬೇಕು. ಇದರಿಂದ ಜ್ಯೇಷ್ಠತೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಒಂದೊಂದು ಯೂನಿವರ್ಸಿಟಿಯದ್ದು ಒಂದೊಂದು ಟೈಮ್ ಪೀರಿಯಡಲ್ಲಿ ಮುಗೀತದೆ. ಈಗ ಮೈಸೂರು ಯೂನಿವರ್ಸಿಟಿಯಲ್ಲಿ ವರ್ಕ್ ಮಾಡುವವರಿಗೆ ಕೇವಲ ಒಂದು ತಿಂಗಳು ಮಾತ್ರ ಸಿಗುವಂಥದ್ದು. ಹಾಗೆ ತುಮಕೂರು ಯೂನಿವರ್ಸಿಟಿ ನೋಡಿದರೆ ನಾವಲ್ಲಿ ಅವರಿಗೆ ಇನ್ನೂ ತುಂಬ ಟೈಮ್ ಇದೆ. ಲಾಸ್ಟ್ ವರ್ಕಿಂಗ್ ಡೇ ಅನ್ನುವಂಥದ್ದು 10/1/2026 ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ ಅವರಿಗೆ 3-3.5 ಮಂತ್ ಸಿಗುತ್ತೆ. ಅವರಿಗೆ ಬೆನಿಫಿಟ್ ಇದೆ. ತುಮಕೂರು ಯೂನಿವರ್ಸಿಟಿ ಅವರಿಗೆ ಬೆನಿಫಿಟ್ ಆಗುತ್ತೆ, ಮೈಸೂರು ಯೂನಿವರ್ಸಿಟಿ ಅವರಿಗೆ ಲಾಸ್ ಆಗುತ್ತೆ. ಸೊ ಇದನ್ನೆಲ್ಲವನ್ನು ಪರಿಗಣನೆಗೆ ತಗೊಂಡು 2025-26ಗೆ 120 ಡೇಸ್ ಆರ್ ಏನು 4 ಮಂತ್ ಇದೆ, ಅದನ್ನು ತೆಗೆದು 90 ಡೇಸ್ ಆರ್ 3 ಮಂತ್ ಅಂತ ಮಾಡಬೇಕು. ಈ ರೀತಿ ಮಾಡಿದರೆ ಮಾತ್ರ ಅತಿಥಿ ಉಪನ್ಯಾಸಕರಿಗೆ ತಮ್ಮ ಜ್ಯೇಷ್ಠತೆಯನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಇದರ ಬಗ್ಗೆ ಎಲ್ಲ ಅತಿಥಿ ಉಪನ್ಯಾಸಕರು ಸರ್ಕಾರ ಹಾಗೂ ಸರ್ಕಾರದ ಅಧಿಕಾರಿಗಳ ಗಮನಕ್ಕೆ ತರಬೇಕು. ಧನ್ಯವಾದಗಳು.